gym ಸ್ಟಾರ್ಟ್ ಮಾಡೋಣ ಅಂತ ಹೇಳಿದ್ದೀವಿ. ಬೇಗ ಹೋದರೆ ಕರೆಕ್ಟಾಗಿ ಡಯಟ್ ಮಾಡಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ಓಕೆ, ನಾವು ಅತ್ತಿಗೆ ನಾದಿನಿ ಇವತ್ತು ಜಿಮ್ಮಿಗೆ ಹೋಗೋದು ಇಬ್ಬರು ಕೂಡ, ಮತ್ತೆ ಯಾರಿಲ್ಲ, ನಾನು ಮತ್ತು ತಿಮ್ಮಿ.
ಎಸ್, ಇನ್ವಿಸಿಬಲ್ ಡ್ರೈವರ್.
ಹೌದು.
ಇನ್ವಿಸಿಬಲ್ ಯಾರೋ ಒಬ್ಬ ಇದ್ದಾನೆ.
ಫಸ್ಟ್ ಟೈಮು ತಿಮ್ಮಿಗೆ ಇವತ್ತು ಅಳ್ಲಿಕ್ಕುಂಟು. ಹಾಗೆ ಅವಳಿಗೆ ಹೋಗ್ಲಿಕ್ಕೆ ಬೇಕಿತ್ತು, ಹಾಗಾಗಿ ನಾವು ಇಷ್ಟು ಜನ ಹೋಗ್ತಾ ಇದ್ವಿ ಅವಳಿಗೋಸ್ಕರ. ಓಕೆ, ಇವತ್ತಿಂದ ನಾವು gym ಸ್ಟಾರ್ಟ್ ಮಾಡೋಣ ಅಂತ ಹೇಳಿದ್ದೀವಿ. ಯಾಕೆಂದರೆ ನಮ್ಮದು ಗೃಹ ಪ್ರವೇಶಕ್ಕೆ ಸ್ವಲ್ಪ ನಾವು ಸ್ಲಿಮ್ ಟ್ರಿಮ್ ಆಗಿ ಹೋಗ್ಬೇಕಂತ ಹೇಳಿ ನೋಡಬೇಕು, ಎಷ್ಟು ಸ್ಲಿಮ್ ಆಗ್ತೀವಿ ಎಷ್ಟು ಟ್ರಿಮ್ ಆಗ್ತೀವಿ ಅಂತ ಹೇಳಿ. ತಿಮ್ಮಿ ಆಗ್ಬೋದು, ನಾನು ಆಗೋದಿಲ್ಲ ಅಂತೂ. ಏನಾದರೂ ಎಷ್ಟು ಕಷ್ಟಪಟ್ಟರು ಭಾರಿ ಕಷ್ಟ ಸಫರ್ ಆಗಲಿಕ್ಕೆ. ಮತ್ತು ನಮ್ಮ ಬಾಡಿ ಬಿಲ್ಡರ್ ಹಾಗೂ ಇವರಿದ್ದಾರೆ ನಮ್ಮ ಹೀರೋ. ಹಾಗೆ ನೋಡೋಣ ಯಾರು ಎಷ್ಟು ಕೆಜಿ ಎಳಿತಾರೆ, ಎಷ್ಟು ಕೆಜಿ ಹಾಕ್ತಾರೆ ಅಂತ ಹೇಳಿ.
ನಂದು ಕೆಜಿ ಎಳಿಲಿಕ್ಕೆ ಜಾಸ್ತಿ ಇಲ್ಲ.
ಹೌದು, ಅವಳದ್ದು ಜಾಸ್ತಿ ಇಲ್ಲ, ಸ್ವಲ್ಪ ಇರೋದು. ನಂದು ಕೂಡ ಜಾಸ್ತಿ ಇಲ್ಲ, ಸ್ವಲ್ಪನೇ ಇರೋದು.
ಸ್ವಲ್ಪ ಇದೆ.
ಓಕೆ, ಹೋಗೋಣ ಹೋಗೋಣವಾ?
ಬಂದ್ವಿ, ಇಲ್ಲಿ ಆಯ್ತು.
ಓ, ಫಸ್ಟ್ ಟೈಮ್ ನಮಗೆ ಎನರ್ಜಿ ಎನರ್ಜಿ ಬೇಕು, ಎನರ್ಜಿ. ಇದ್ರಲ್ಲಿಯಾ? ಇಲ್ಲಿಯಾ? ಇಲ್ಲಿ ಅಲ್ಲ.
ಸ್ವಲ್ಪ ಮುಂದೆ. ಇಲ್ಲಿ ಅಂತ ಉಂಟು ಗುಂಡು.
ಓಕೆ, ಇಲ್ಲಿ ನಮ್ಮ ಮನೆ ಹತ್ತಿರ ಇರುವನೇ ಜಿಮ್ಮಿಗೆ ನಾವು ಹೋಗ್ತಾ ಇದ್ವಿ. ಒಳಗಡೆ ಈ ರೀತಿ ಇದೆ. ಹಾಗೂ ನಾವು ಮೊದಲು ಹೋಗ್ತಿದ್ವಿ ನೋಡಿ ಜಿಮ್ಮಿಗೆ. ಅಲ್ಲಿ ನಾವು ಹೋಗೋ ಟೈಮಲ್ಲಿ ಅಷ್ಟು ಜನ ಇರ್ತಿರ್ಲಿಲ್ಲ, ಯಾರು ಕೂಡ, ನಾವೇ ಇರ್ತಿದ್ವಿ. ಇಲ್ಲಿ ಕಂಟಿನ್ಯೂಸ್ ಜನ ಬರ್ತಾ ಇರ್ತಾರೆ. ಹಾಗೆ ನಮ್ಮದು ಫಸ್ಟ್ ಡೇ, ನೋಡೋಣ ಯಾವ ರೀತಿ ಆಗುತ್ತೆ ಅಂತ ಹೇಳಿ.
मैदान फतेह ओ बंदिया, कर हर मैदान फतेह। घायल परिंदा है तू, दिखला दे जिंदा है तू, बाकी है तुझ में हौसला है।
ಸಾಂಗ್ ಹಾಕಿದ್ದು ನೋಡಿದರೆ 2 ದಿನದಲ್ಲೇ ಫುಲ್ ಸ್ಲಿಮ್ ಟ್ರಿಮ್ ಆಗಿ ಬರ್ತೀನಂತ ಎನಿಸ್ಬೋದು ನೀವು. <laughs> ಹಾಗೇನಾಗಲ್ಲ, ಸ್ವಲ್ಪನೇ ಆಗೋದು ನಾನು. ಯಾಕೆಂದರೆ 2 ಮಂತಲ್ಲಿ ಸ್ವಲ್ಪ ಆದರೂ ಕರಗಬೇಕು ಅಂತ ಹೇಳಿ ಗೃಹ ಪ್ರವೇಶಕ್ಕಿಂತ ಮೊದಲು ಸ್ವಲ್ಪ ನಾನು ಸ್ಲಿಮ್ ಕಾಣಬೇಕಂತ ಒಂದು ಆಸೆ ಅಷ್ಟೇ. ನೋಡೋಣ ಏನಾಗುತ್ತೆ ಅಂತ ಹೇಳಿ.
कर हर मैदान फतेह, कर हर मैदान फतेह, कर हर मैदान फतेह रे बंदिया, हर मैदान फतेह।
ಹಾಂ, ಎಂತಾಯ್ತು ಮೇ? ಯಾಕೆ ಹಾಗೆ ಇಳಿತಾ ಇದೆಯಾ?
ಆಗುದಿಲ್ಲಲ್ಲ, ಮೆಟ್ಲು ಇಳಿಲಿಕ್ಕೆ ಆಗಲ್ಲ ಜಿಮ್ಮಿಗೆ ಹೋಗಿ ಫಸ್ಟ್ ಟೈಮ್.
ಪಾಯಿಂಟ್ ಗುಡ್ಡಿನಕ.
ಗುಡು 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 ಆಗ್ತಾ ಉಂಟು. ಓಕೆ, ನಮ್ಮದು gym ಆಯಿತು. ತುಂಬ ಅಂದರೆ ತುಂಬ ಸಾಕಾಗಿ ಹೋಯ್ತು ನಮಗೆ ಎಲ್ರಿಗೂ ಇವತ್ತು. ಮೆಟ್ಲು ಇಳಿಲಿಕ್ಕೆ ಆಗ್ತಿರ್ಲಿಲ್ಲ, ಫಸ್ಟ್ ಟೈಮ್ ಅಲ್ವಾ. ತಿಮ್ಮಿಗೆ ಅಂತೂ ಆಗೋದೇ ಇಲ್ಲ, ಅವಳಿಗೆ ನಡೀಲಿಕ್ಕೆ ಆಗ್ತಾ ಇಲ್ಲ. ಅವಳಂದರೆ ಇದು ಫಸ್ಟ್ ಟೈಮ್, ಲೈಫಲ್ಲಿ ಫಸ್ಟ್ ಟೈಮ್ ಬರೋದು ಜಿಮ್ಮಿಗೆ. ನಾವಾದರೆ ಅವಾಗೆಲ್ಲ ಸ್ವಲ್ಪ ಹೋಗಿದ್ವಿ ಅಲ್ವಾ?
ಹೌದು.
ಹಾಗೆ ಇನ್ನು ಹೋಗಿ ಪೂರಿ ತಿನ್ನೋದು ಮನೆಯಲ್ಲಿ. ಹೋಗುವ. ತಿಮ್ಮಿ, ಹೇಗಾಯ್ತು ಎಕ್ಸ್ಪೀರಿಯನ್ಸ್?
ಒಳ್ಳೆದಿತ್ತು ಅಷ್ಟೇ. ಎಂತ ಹೇಳುದು ಮತ್ತೆ, ಜಾಸ್ತಿ ಹೇಳಲಿಕ್ಕೆ ಹೋಗಿ ಮತ್ತೆ ಡುಮ್ಮ ಆದ್ರೆ ಅದಕ್ಕೆ.
ನೋಡ್ಬೇಕು.
ಅದು ಒಳ್ಳೇದಿತ್ತು.
ಎಷ್ಟು ದಿನ ಆಗುತ್ತೆ ಅಂತ ಹೇಳಿ.
ಹೌದು, continue.
ಇಲ್ಲಿ ಒಂದು ನಾವು ಕಂಟಿನ್ಯೂ ಮಾಡ್ಬೇಕಂತ ಹೇಳಿದ್ವಿ, ಆದ್ರೆ ಮಧ್ಯದಲ್ಲಿ ನಮ್ಗೆ ಎಲ್ಲಾದ್ರೂ ಹೋಗ್ಲಿಕ್ಕೆಲ್ಲ ಇದ್ರೆ ಕಷ್ಟ ಆಗುತ್ತೆ. ಮತ್ತೆ ಇನ್ನೊಂದೇನಂದ್ರೆ ಟ್ರಾವೆಲಿಂಗ್ ಎಲ್ಲ ಇರುತ್ತೆ ಅವಾಗ ಮಧ್ಯದಲ್ಲಿ.
ಅದು ಪ್ರಾಬ್ಲಮ್ ಆಗುದು ಅಲ್ಲಿ ತನಕ ಇದು ಇರ್ತದೆ.
ಕರೆಕ್ಟ್ ಹೋಗ್ತೀವಿ.
ಅಲ್ಲಿ ಕೂಡ ಸೇಮ್ ಆದಲ್ಲ, ಟ್ರಾವೆಲಿಂಗ್ ಮತ್ತೆ ಹಾಗೆ ಹೀಗೆ ಅಂತ ಹೇಳಿ ಬಿಟ್ವಿ.
ಮತ್ತೆ ಬಿಡ್ತೀವಿ.
ಅದಕ್ಕೆ ನಾನು ಹೇಳುದು ಮೊದಲು ಟ್ರಾವೆಲಿಂಗ್ ಮಾಡಿ.
ಒಂದು ದಿನ ರಜೆ ಮಾಡಿದ್ರೆ ಮತ್ತೆ ನೆಕ್ಸ್ಟ್ ಡೇ ಹೋಗ್ಲಿಕ್ಕೆ ಬೇಡ.
ಮನಸ್ಸು ಬರಲ್ಲ.
ಹೌದು.
ಅದಕ್ಕೆ ಈಗ ಅವರು ಟ್ರಾವೆಲಿಂಗ್ ಮಾಡುವಾಗ ನಾವು ಹೋಗ್ಬೇಕಂತ ಇದ್ದೀವಿ.
ಹೌದು.
ನಾನು ಮತ್ತೆ ಇಲ್ಲಿ. ಆಗ ನಾವು ಮತ್ತೆ ಕಂಟಿನ್ಯೂ ಹೋದ್ರೆ ಮತ್ತೆ ಅವರು ಕೂಡ ಸ್ಟಾರ್ಟ್ ಮಾಡ್ತಾರೆ. ಇಲ್ಲ, ನಾಲ್ಕು ಜನ ಬಿಟ್ರೆ ಹೋಯ್ತು ಅದು.
ಹಾಗೆ ನೋಡುದು ಏನಂತ ಹೇಳಿ. ನಮ್ಮ ಜೊತೆ ನೀವು ಬರಲ್ವಾ ಟ್ರಾವೆಲಿಂಗ್ಗೆ?
ಅದು ಎಲ್ಲಿ ತಿರುಗಾಡ್ಲಿಕ್ಕೆ ಬರ್ತೇವೆ.
ಓಕೆ, ಈಗ ನಿಜವಾಗ್ಲೂ ಬಂದು ಅವರು ಮಿಲ್ಕ್ ಶೇಕ್ ಕುಡಿಲಿಕ್ಕೆ ಕೇಳಿದ್ದಾರೆ, ಬನಾನಾ. ಆದರೆ ಇವತ್ತು
ಬನಾನ ಅಲ್ಲಿ ಇದ್ದೆ, ಕೆವೆಂಡೀಸ್, ಕೆವೆಂಡೀಸ್ ಅಲ್ಲ, ನೇಂದ್ರ ಅಂಕಲ್ ತಂದಿದ್ದಾರೆ.
ಅದು ಬೇಡ. ಆದರೆ ಇವತ್ತು ಸ್ವಲ್ಪ ಏನಾದರೂ ಟೀ ಎಲ್ಲ ಕುಡಿಯೋಣ ಅಂತ ಆಸೆ ಆಗ್ತಾ ಉಂಟು, ಫಸ್ಟ್ ಟೈಮ್ ಅಲ್ಲ. ನಾಳೆಯಿಂದ ಡಯಟ್ ಎಲ್ಲ ನಾಳೆಯಿಂದ ಇಡೋದು ನಾನು. ನೀವು ಇಡ್ತೀರಾ ಹೇಳಿ.
ಟೀ ಕೊಡ್ಲಾ ಉಂಟು.
ನಾನು ನಾಳೆಯಿಂದಲೇ ಇಡುದು ಡಯಟ್.
ನಂದು ನಾನ್ ವೆಜ್ ಡಯಟ್.
ಹೌದಾ? ನಿಮ್ದೆಂತ ಡಯಟ್?
ನಂದು ಏನು ಡಯಟ್?
ಇವರು ಇವತ್ತು ಡಯಟ್ ಇಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಮಧ್ಯಾಹ್ನ ನಮಗೆ ಫಂಕ್ಷನ್ ಕೂಡ ಹೋಗ್ಲಿಕ್ಕೆ ಉಂಟು, ಅಲ್ಲಿ ಕೂಡ ನಿಂಗ್ಲಿಕ್ಕೆ ಉಂಟು. ಹಾಗೆ ಈಗ ಒಂದು ಮೂರು ಪೂರಿ ತಿನ್ನುವಲ್ಲಿ ಒಂದು ಪೂರಿ ತಿಂತೀನಿ ಅಷ್ಟೇ. ನಿಜವಾಗ್ಲೂ ತಿನ್ಬಾರ್ದು, ರಾಂಗ್ ಇದು.
ಅದು ಅಲ್ಲ, ಒಂದು ನಿಮಿಷ, ನೀನು ಎಲ್ಲಿ ಮೂರು ಪೂರಿ ತಿಂತಿ?
ಯಾವಾಗ ತಿಂತಿ?
ಜನ್ಮದ ತಿಂದಿದ್ಯಾ ನೀನು ಮೂರು ಪೂರಿ ಸುಮ್ಮನೆ?
ಮೂರು ಚಿಕನ್ ಮಾತ್ರ ತಿನ್ನುದು.
ತಿನ್ನುವುದೇ ಒಂದು ಪೀಸ್ ಪೂರಿ.
ಆದ್ರೆ ಹೇಳುದು ನಾನು, ನಿಜವಾಗ್ಲೂ ಇದು ರಾಂಗ್. ನೀವು ಹಾಗೆ ಮಾಡಬೇಡಿ. ಜಿಮ್ಮಿಗೆ ಹೋದ್ರೆ ಕರೆಕ್ಟಾಗಿ ಡಯಟ್ ಮಾಡಿ. ಆದರೆ ನಾನು ಇವತ್ತು ಆಗೋದಿಲ್ಲ, ಕೆಲವೊಮ್ಮೆ ಆಗುತ್ತಲ್ಲ ಹಾಗೆ, ಮೂಡಿಲ್ಲ ನನಗೆ ಇವತ್ತು diet.
ಯಾವಾಗ ನಾವು ಡಯಟ್ ಇದು ಸ್ಟಾರ್ಟ್ ಆವಾಗ ತಿನ್ಲಿಕ್ಕೆ ಒಳ್ಳೆ ಒಳ್ಳೆ ಇರುತ್ತೆ ಯಾವಾಗ.
ಹೌದು, ನಾವು ಸ್ಟಾರ್ಟ್ ಮಾಡುವ ಪೂರಿ. ಸುನೀತಾ ಪೂರಿ ಮಾಡುದಿಲ್ಲ ಇವತ್ತು. ಪೂರಿ
ಇಲ್ಲಾಂದ್ರೆ ಯಾವಾಗ ದೋಸೆ ಅದೆಲ್ಲ ಮಾಡೋದು ಬೇಡವೇ ಬೇಡ.
ಈಗ ತಿನ್ನನ್ವಾ?
ತಿನ್ನಣ್ಣ, ನಾ ತಿಂತೀನಿ.
ನಿಂದಾಯ್ತಾ?
ನಂದಾಗಿದೆ.
ಅದು ಎರಡನೇ ಸಲ ನಮ್ಮಿಲ್ಲ.
ಇಲ್ಲ, ನಾನು ತಿನ್ಲೇ ಇಲ್ಲ. ಪೂರಿ ಮತ್ತು ಕುರ್ಮ.
ನಿಂದಿಲ್ಲ ಕರ್ಮ.
ಹಬ್ಬಕ್ಕೆ ಇವಾಗ ಹೊರಟ್ವಿ ನಾವು ಇಲ್ಲಿಂದ. ನಾವೇ ನಾಲ್ಕು ಜನ ಅಲ್ಲಮ್ಮ?
Members only.
ಎಲ್ಲಿ ಹೋಗುದಮ್ಮ ಹಬ್ಬಕ್ಕೆ? ಐಡಾ ಅಂತ ಹೇಳಿ ಅವರ ಮನೆಗೆ. ನಿಜವಾಗ್ಲೂ ಈ ಹಬ್ಬ ನಮ್ಮ ಮನೆಯಲ್ಲಿ ಆಗಬೇಕಿತ್ತು, ಆದರೆ ನಮ್ಮದು ಗೃಹ ಪ್ರವೇಶ ಹಿಂದೆ ಬಿದ್ದಿದ್ರಿಂದ ಇವಾಗ ನಾವು ಅವರ ಮನೆಗೆ ಹೋಗಿ ಮಾಡಬೇಕು. ಅವ್ರು ಕರೆದಿದ್ದಾರೆ ತುಂಬ ಪ್ರೀತಿಯಿಂದ, ಹಾಗೆ ಹೋಗ್ತಾ ಇದ್ದೀವಿ. ಐಡಾ ಏನಾಗಬೇಕಮ್ಮ? ಫ್ರೆಂಡ್ ಅಮ್ಮಂದು. ರಿಲೇಟಿವ್ಸ್ ಅಲ್ವಾ? ಓಕೆ, ಫ್ರೆಂಡ್ ಅಂತೆ ಅಮ್ಮಂದು. ಹೋಗೋಣವಾ? ಹೋಗೋಣವಾ?
ಹೋಗೋಣ.
ಓಕೆ, ಫಸ್ಟ್ ಟೈಮ್ ನಾವು ಮನೆಗೆ ಹೋಗೋದು ಇವರದ್ದು. ಹಾಗೂ ಇದಕ್ಕಿಂತ ಮೊದಲು ಒಮ್ಮೆ ನಾನು ಮಾತಾಡಲಿಕ್ಕೆ ಸಿಕ್ಕಿದ್ದೀನಿ ಇವರ ಹತ್ರ, ಆದರೆ ಮನೆಗೆಲ್ಲ ಹೋಗಿರಲಿಲ್ಲ. ನನ್ನ ವ್ಲಾಗ್ಸ್ ಎಲ್ಲ ಇವರು ನೋಡ್ತಾ ಇರ್ತಾರೆ. ಹಾಗೂ ಅಮ್ಮನ ಹತ್ರ, ಅಮ್ಮನ ಫ್ರೆಂಡ್ ಅಂದರೆ ಅಮ್ಮನ ಹತ್ರ ಅವರು ಬಾಣಂತಿ ಮದ್ದು ಏನೋ ತಗೊಂಡಿದ್ರು ಇರಬೇಕು. ಆಮೇಲೆ ಕಂಟಿನ್ಯೂಸ್ ಆಗಿ ಅಮ್ಮನ ಹತ್ರ ಮಾತಾಡ್ತಾ ಇರ್ತಿದ್ರು. ಹಾಗೆ ಇವಾಗ ಊಟ ಮಾಡ್ತಾ ಇದ್ವಿ. ಊಟಕ್ಕೆ ನೀರು ಕೂಡ ತಂದು ಕೊಟ್ಟರು, ನೀವು ನೋಡಿದ್ರಲ್ಲ. ಊಟಕ್ಕೆ ಚಿಕನ್, ಮಟನ್ ಹಾಗೂ ಇಡ್ಲಿ, ಕೋರು ರೊಟ್ಟಿ ಹಾಗೂ ಕಡಲೆ ಸಾರು ಎಲ್ಲ ಇತ್ತು. ಗಟ್ಟಿಯಾಗಿ ಊಟ ಮಾಡಿದ್ವಿ. ಹಾಗೂ ನಮ್ಮನ್ನು ನೋಡಲಿಕ್ಕೆ ಅವರ ತಂಗಿ ಕೂಡ ಬಂದಿದ್ದರು. ಅವರ ಹತ್ರ ಕೂಡ ಮಾತಾಡಿಸಿ ಸಣ್ಣದಾಗಿ ಫೋಟೋಸ್ ಅದೆಲ್ಲ ತೆಗೆದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಖುಷಿ ಆಯಿತು. ಆಮೇಲೆ ಮನೆಗೆ ಹೋಗೋದು ನಾವಿವಾಗ.
ಟಾಟಾ.
ಓಕೆ, ಖುಷಿ ಆಯಿತು ಎಲ್ಲರನ್ನು ಭೇಟಿಯಾಗಿ ಮಾತಾಡಿ ಊಟ ಎಲ್ಲ ಮಾಡಿ, ಚೆನ್ನಾಗಿತ್ತು ಊಟ ಎಲ್ಲ. ಇವಾಗ ನಾವು ನಮ್ಮ ಮನೆ ಕಡೆಗೆ ಹೋಗ್ತಾ ಇದ್ವಿ. ಮುಡಿಪಲ್ಲೇ ಮನೆ ಆಗ್ತಾ ಉಂಟು ನೋಡಿ ಅಲ್ಲಿಗೆ. ಎಷ್ಟೆಲ್ಲ ಕೆಲಸ ಆಗಿದೆ ಅಪ್ಡೇಟ್ ನೋಡಿಕೊಂಡು ಆಮೇಲೆ ಅಲ್ಲಿಂದ ಸೀದಾ ನಮ್ಮ ಮನೆಗೆ.
ಓಕೆ, ಈಗ ಹಬ್ಬ ಎಲ್ಲ ಊಟ ಎಲ್ಲ ಮಾಡಿ ಮನೆಯೆಲ್ಲ ನೋಡಿ ಬಂದ್ವಿ. ಈಗ ಸೀದಾ ಮನೆಗೆ ಅಲ್ಲ, ಮನೆಗೆ ಅಲ್ಲ, ಎಲ್ಲಿ ನಿಲ್ಲಿಕುಂಟ ಮಧ್ಯದಲ್ಲಿ ಎಲ್ಲಿ ನಿಲ್ಲಿಕುಂಟ?
ಇಲ್ಲ, ನಿನಗೆ ತಿರುಗಾಡಿಸ್ಲಿಕ್ಕೆ ಕರ್ಕೊಂಡು ಹೋಗ್ತೀನಿ.
ನಿಲ್ಲಿಕುಂಟು.
ಎಲ್ಲಿ ಎಲ್ಲಿ ಎಲ್ಲಿ? ಇಲ್ಲಿ ಇಲ್ಲಿ ಬೇಡ, ಅಲ್ಲಿ ನಿಲ್ಲಿಸಿ. ಅದು ಯಾವುದು? ಒಂದು ನಿಮಿಷ.
ಎಲ್ಲಿ?
ಅಲ್ಲಿ ಮುಂದೆ,
ಮುಂದಿಲ್ಲಿ ರೋಡಲ್ಲಿಯಾ?
ಅಲ್ಲಿ ಇಲ್ಲಿ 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 ಇಲ್ಲಿ.
ಅದೇ ನಿನ್ನ ಮಾವನ ಮನೆ ಏನದು?
ನಿನ್ ಮೊದಲೇ ಹೇಳಿದ್ರೆ ಆಗ್ತಿರ್ಲಿಲ್ವ ನಿಂಗೆ?
ಹೌದಾ?
ಹಾ,
ಹೌದಾ,
ಈಗ ಅಲ್ಲಿ ತಿಂದು ಬಂದು ಸಾಕಾಗಲಿಲ್ಲ ನಿಂಗೆ?
ಹೌದಾ?
ಸಾಕಾಯ್ತು. ಸ್ವೀಟ್ ಡಿಶ್ ಬೇಕಲ್ಲ ಮಧ್ಯಕ್ಕೆ.
ಹ್ಮ್
ಊಟದ ನಂತರ ಸಿಹಿ ತಿಂಡಿ.
ಮತ್ತೆ ಮತ್ತೆ
ಮತ್ತೆಂತ ಇಲ್ಲ, ಹೇಳ್ಬೇಕು ಎಲ್ಲ. ಆಂಟಿ ಮತ್ತೆ ಹೇಗಿದ್ದೀರಾ? ಊಟ ಆಯ್ತಾ?
ಇಲ್ಲ ಪಾಜ, ನೀನೊಬ್ಬನ ಮಾತ್ರ ಊಟ ಮಾಡಿ, ನಾವು ಮಾಡಲಿಲ್ಲ.
ಆಂಟಿ ಕಾಣಲಿಲ್ಲ, ಪಕ್ಕ ಪಕ್ಕ ಊಟ ಮಾಡಿ ಹೋದಿಲ್ಲ ಅಂತ ಅಲ್ಲ. ಈಗ ಜೆಮ್ಸ್ ತಿಂದ್ರು ಒಂದು 5 ನಿಮಿಷ ಮುಂಚೆ. ಆಂಟಿ ಜಾಲಿ ಎಲ್ಲ ಸ್ವೀಟ್ ತಿಂತಾರೆ, ನಮಗೂ ಕೊಡಲ್ಲ. ಮತ್ತೆ ಸ್ವಲ್ಪ
ಯಾಕೆ ನಿಜ ಅಲ್ಲಮ್ಮೆ?
ಅವನಿಗೊಂದು ಕೊಡೆ ಅಮ್ಮ.
ಅದು ಬೇಡ ಈಗ.
ತಿನ್ನು ತಿನ್ನು ಈಗ, ತಿನ್ನು ಈಗ. ಮತ್ತೆ ನಿನ್ಗೆ ಕೊಡಲ್ಲ ಅಂತ ಯಾಕೆ?
ನಂದು ಈಗ ನನ್ನ ಹೊಟ್ಟೆ ಫುಲ್ ಆಯ್ತು. ಇದೆಂತ ಇದು ನಿಮ್ಮ ಮಾತ್ರ ನಂಗೆ ಯಾಕೆ ಕೊಡುದು?
ಜೇಮ್ಸ್ ಅಲ್ಲ ಅದು, ಜೇಮ್ಸ್ ಅಂತ ಹೇಳಿದೆಲ್ಲ.
ಜೆಮ್ಸ್ ಅಲ್ಲ, ಜೆಮ್ಸ್ ಒಳಗಿಟ್ಟಿದ್ದೀರಾ, ಅದು ನೀವೇ ಇಟ್ಕೊಳ್ಳಿ. ಈಗ ಮನೆಗೆ ಹೋಗೋದು, ಮನೆಗೆ ಹೋಗಿ ಸಿಗ್ತೇವೆ.
ಬರುವಾಗ ಬಾಳೆಹಣ್ಣು ಬೇಕಂತ ಹೇಳಿದೆ ನಾನು. ಹಾಗೆ ನನ್ನ ಹಸ್ಬೆಂಡ್ ಬಾಳೆಹಣ್ಣು ತಗೊಳ್ಳಿಕ್ಕೆ ಹೋಗಿದ್ದಾರೆ. ಕದೋಳಿ ಇರುತ್ತೆ ನೋಡಿ ಬಾಳೆಹಣ್ಣು, ಅದು ನನಗೆ ತುಂಬ ಇಷ್ಟ. ಹಾಗೂ ಬಾಳೆಹಣ್ಣೆಂದರೆ ಇಷ್ಟ, ಅದರಲ್ಲಿ ಇದು ತುಂಬ ಇಷ್ಟ. ಹಾಗೆ ತುಂಬ ಹಣ್ಣಾಗಿದ್ದು ಖುಷಿಯಾಗುತ್ತೆ ನನಗೆ ತಿನ್ನಲಿಕ್ಕೆ.
ಚಾಯ್ ಟೈಮ್.
ಹೋಗಿ ಬಂದಾಯ್ತು.
ಈಗ ಚಾಯ್ ಕುಡಿಯುವುದು.
ಅದು ಇವತ್ತು ಜಿಮ್ಮಿಗೆ ಹೋಗಿ ಕಾಲು ಮುಂದೆ ಕೂಡ ಇಡ್ಲಿಕ್ಕೆ ಆಗಲ್ಲ, ಹಿಂದೆ ಕೂಡ ಇಡ್ಲಿಕ್ಕೆಲ್ಲ ಹಾಗೆ ಆಗಿದೆ ನನಗೆ. ಹಾಗೆ ಸ್ವಲ್ಪ ಮಲಗನ ಅಂತೇಳಿ ಎನಿಸಿದ್ದು. ಸುನೀತ ಹೇಳಿದ್ರು ಚಾಯ್ ಚಾಯ್ ಮಾಡ್ಲಿಕ್ಕೆ ಉಂಟಂತೇಳಿ, ಹಾಗೆ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ. ಈಗ ಚಾಯ್ ಬಂತು. ಚಾಯ್ ಚಾಯ್
ಗರಂ ಚಾಯ್ ಕಿ ಪ್ಯಾಲಿ ಹೋ.
ಕಿ ಪ್ಯಾಲಿ ಹೋ.
ಕಳ್ಳ ಎಂತ ಎಂತ ಮಾಡುದಾ ನೀನು? ಎಂತ ಮಾಡುದು?
ನಿಮ್ಗೆ ಕುಡಿಲಿಕ್ಕೆ ಕಷಾಯ.
ಕಷಾಯ ನಾನೆಲ್ಲ ಕುಡಿಯಲ್ಲ,
ಗೊತ್ತುಂಟಲ್ಲ, ಮತ್ತೆಂತ ಕೇಳುದು?
ನಾನು ಪ್ಯೂರ್ ಜ್ಯೂಸ್ ಕುಡಿಯುವುದು.
ಹಾಗಾದ್ರೆ ಅದನ್ನೇ ಕುಡಿ ಹೋಗಿ.
ಅದು ಕೊಡು, ನೀನು ತಂದು ಕೊಡೋದು.
ಅಲ್ಲ, ಜ್ಯೂಸ್ ಬೇಕಿದ್ದದ್ದು ನಿಮ್ಗೆ, ನಾನಿಲ್ಲಿ ಕಷಾಯ ಮಾಡ್ತಿದ್ದೇನೆ, ಅದು ಕುಡಿಲಿಕ್ಕೆ ಆಗುದಿಲ್ಲ.
ಕಷಾಯ ಬೇಡ. ಯಾವ ಕಷಾಯ ಇದು?
ಇದು ಎಂತದ್ದು ಇದು ಕನ್ನಡದಲ್ಲಿ ಕಾಲಿ ಸಂಚಕ.
ಹುಳಿ ಹುಳಿ.
ಹಾ, ಈಗ ಟ್ಯಾಮ್ರಿನ್ ಚಟ್ನಿ ಮಾಡ್ತಿದ್ದೇನೆ, ಕಷಾಯ ಅಲ್ಲ.
ಹಾಗೆ ಹೇಳು, ಯಾಕೆ ಅದು ಟ್ಯಾಮರಿನ್ ಚಟ್ನಿ?
ಸಂಜೆಗೊಂದು ಸ್ನ್ಯಾಕ್ಸ್ ಮಾಡುವ ಅಂತ.
ಸಂಜೆಗೆ ಟ್ಯಾಮರಿನ್ ಸ್ನ್ಯಾಕಾ?
ಇವನು ನಿನ್ನ ಹತ್ರ ಮಾತಾಡ್ಲಿಕ್ಕೆ ನನ್ಗೆ ಆಗುದಿಲ್ಲ, ನನ್ನ ಟೈಮ್ ಹಾಳು ಮಾಡಬೇಡ, ಹೋಗು.
ಮತ್ತೆ ಇಷ್ಟುವರೆಗೆ ಮಾತಾಡ್ತಿದ್ದೆ.
ನಾನು ನಿನ್ ಚಂದದಲ್ಲಿ ಸರಿ ಮಾತಾಡ್ತೀಯ ಅಂತ ಎಣಿಸಿ ನೀನು ಸ್ವಲ್ಪ ಇದು ಹೋಗಿದೆ ಅಂತ.
ನಾ ಚಂದದಲ್ಲಿ ಸರಿ ಮಾತಾಡ್ತಿದ್ದೇನೆ. ನಿಂಗೆ ಒಡೆದು ಮಾತಾಡಿದ್ನಾ? ಇಲ್ಲ ಅಲ್ಲ.
ಬೈಯುವುದ್ಯಾರಿಗೆ ಬೈಯುವುದ್ಯಾರಿಗೆ ನೀನು? ಸುಮ್ಮನೆ ಸುಮ್ಮನೆ ಬೈಯುವುದಲ್ಲ. ನಾನು ನಿಂಗೆ ಬೈದ್ನಾ? ಎಂತ ಹೇಳಿದ್ನಾ? ಹೇಗೆ?
ನೀನು ಬೇರೆಯವರ ಸಿಂಪತಿ ತಗೊಳ್ಳಿಕ್ಕೆ ಹೀಗೇನೆ ಮಾಡು, ಸಬ್ಸ್ಕ್ರೈಬರ್ ಇದು ಸಿಂಪತಿ ತಗೊಳ್ಳಿಕ್ಕೆ.
ನಾನು ಸಿಂಪತಿ ಸಂಪತಿ ಎಲ್ಲ ತೆಗೆಯಲ್ಲ.
ಅಲ್ರೇ,
ನೀನು ಎಂತ ಮಾಡುದಂತ ಹೇಳು ಫಸ್ಟ್.
ಪಾನಿಪುರಿ ಮಾಡುದು ಇವತ್ತು ನಾನು.
ಹಾಂ, ಅಷ್ಟು ಹೇಳು ಸಾಕು. ದೊಡ್ಡ ಧನ್ಯವಾದಗಳು ನಿಮಗೆ ಹೇಳಿದ್ದಕ್ಕೆ.
ಈಗ ಇದಕ್ಕೆ ಚಿಲ್ಲಿ ಪೌಡರ್ ಹಾಕ್ಬೇಕು. ಏ ಹಾಕ.
ಕಲರಿಗೆ ಮಾತ್ರ, ಸ್ವಲ್ಪ ಟೇಸ್ಟಿಗೆ.
ಕಲರ್ ಅಂಡ್ ಟೇಸ್ಟಿಗೆ. ಮತ್ತೆ ಜೀರಾ ಪೌಡರ್ ಹಾಕ್ಬೇಕು. ಏ ಹಾಕ.
ಇದು ಫ್ಲೇವರಿಗೆ.
ಈಗ ಇದಕ್ಕೆ ಕಾರ್ನ್ಫ್ಲವರ್ ಹಾಕಬೇಕು. ಏ ಹಾಕ.
ಇದು ಎಂತಕ್ಕೆ ಹಾಕುದು ಅದು ಸಹ ಹೇಳ.
ಅದು ದಪ್ಪ ಆಗಲಿಕ್ಕೆ.
ಕಾರ್ನ್ಫ್ಲವರ್ ಹಾಕ್ಲಿಕ್ಕೆ ಬೇಡಾದ್ರೆ ಎಂತ ಮಾಡ್ಬೇಕು?
ಅದನ್ನು ಹಾಗೇನೆ ಇದು ರೆಡ್ಯೂಸ್ ಮಾಡಲಿಕ್ಕೆ ಬಿಡಬೇಕು.
ಚೆನ್ನಾಗಿ ಕುದಿಲಿಕ್ಕೆ ಬಿಟ್ರೆ ಸಾಕು ಹೇಳು, ನಿನ್ನದು ರೆಡ್ಯೂಸ್ ಎಲ್ಲ ಬೇಡ.
ಅದೇ ಆಯಿತು, ಕುದೀಲಿಕ್ಕೆ ಬಿಡಬೇಕು. ಕುದೀಲಿಕ್ಕೆ ಬಿಟ್ಟಾದ ಮೇಲೆ ಅದು ತನ್ನಷ್ಟಕ್ಕೆ ಆವಿಯಾಗಿ ದಪ್ಪ ಆಗುತ್ತೆ.
ಈಗ ಇದರ ಬಗ್ಗೆ ಹೇಳು, ನಾವು ಅದು ಮಾಡ್ತಿರ್ಲಲ್ಲ ಅದಕ್ಕೆ.
ಅದಕ್ಕೆ ಕಾರ್ನ್ಫ್ಲವರ್ ಹಾಕಿದ್ದೇವೆ, ಅದು 2 ಸೆಕೆಂಡಲ್ಲಿ ದಪ್ಪ ಆಗುತ್ತೆ.
ಈಗ ಇದು ಒಂದು ಕುದಿ ಬಂದ್ಮೇಲೆ ಗ್ಯಾಸ್ ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಇಡುದು.
ಆಯ್ತಾಯ್ತು. ಆಂಟಿ, ಎಷ್ಟು ದಿನದಿಂದ ಎಲ್ಲಿದ್ದೀರಿ? ಕಾಣ್ತಾನೆ ಇರಲಿಲ್ಲ ನೀವು.
ಹೌದಾ?
ಮೊನ್ನೆಯಿಂದ ಹುಡುಕ್ತಿದ್ದೆ ನಿಮ್ಮ ಹತ್ರ ಮಾತಾಡಲಿಕ್ಕೆ.
ಹೌದಾ?
ಮತ್ತೆ ಹೇಗೆ ನಡೀತಿದೆ ಜೀವನ?
ಹ್ಞೂ.
ಊಟ ಆಯ್ತಾ?
ನಿನ್ನದು ಹೇಗೆ ನಡೀತದೆ ಫೋನ್ ಫಸ್ಟಿಗೆ ಹೇಳು.
ನಂದು ನಡೀತಾ ಇದೆ, ಎಂತ ಮಾಡುದು ಅಲ್ಲ ವಿನ್ಯಾಸ.
ಹ್ಞೂ ಹ್ಞೂ.
ಹೌದು.
ನೀನೆಂತ ಆಟ ಆಡುದಲ್ಲಿ ಪಾನಿಪುರಿ ಜೊತೆ?
ಹೌದಾ?
ನಿಂಗೆ ಎಂತ ನೋಡಿ ರೌಂಡ್ ರೌಂಡ್ ಮಾಡಿ ಇಟ್ಟಿದ್ದಾನೆ. ಇದೆಲ್ಲ ನಾನು ಕಲಿಸಿದ್ದೆ ಇವನಿಗೆ.
ಅವನಿಗೆ ಮಾಡಿಕೊಡುವುದು ಸಹ ಆಟ ಆಡುದು ಅಂತ ಕಾಣ್ತದೆ.
ಇದೆಲ್ಲ ನಾನು ಕಲಿಸಿದ್ದೆ ಹೀಗೆ ರೌಂಡ್ ಮಾಡಲಿಕ್ಕೆ ಎಲ್ಲ ಅಲ್ಲ ವಿನ್ಯಾಸ್?
ಎಲ್ಲ ಎಲ್ಲರಿಗೂ ನೀನೇ ಕಲಿಸುದು.
ನೀನೇ ಕಲಿಸಿದಲ್ಲ, ನೀನ್ ಕಲಿಸುದು ಮಾತ್ರ, ಯಾಕೆ ಮಾಡುದಿಲ್ಲ?
ಹೇಳು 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 ಹೇಳು, ಸತ್ಯ ಹೇಳು. ಅದಕ್ಕೆಲ್ಲ ಹೆದರ್ಬೇಡ, ನಾನು ಏನು ಹೇಳಲ್ಲ.
ಹ್ಞೂ.
ತೋಷಿ ಕೊಂಚ ಮಾತ್ರ ಅಂಟಿ ಅಮ್ಕ ತೋಕರ್ನ ಕೊಳಗೆ.
ನಾಳೆ.
ಅದು ಅದು ಎಂತ ಗೊತ್ತುಂಟ, ಅದು ಒಂದು ಶೆಫಿಗೆ ಅದು ಮಾತ್ರ ಕೆಲಸ ಇರಬೇಕು.
ಸೊ
ಅಂದ್ರೆ ಜೂನಿಯರ್ಸ್ ಎಲ್ಲ ಕಲಿಸುವುದು, ಅದು ಬಿಟ್ಟು ಎಲ್ಲ ನಾವೆಲ್ಲ ಮಾಡಿದ್ರೆ ನೀವೆಲ್ಲ ಯಾವಾಗ ಕಲಿಯುವುದು?
ಹ್ಞೂ. ನೀನು
भाईजान कुछ ज्यादा नहीं हो गया ये? मतलब कुछ भी।
ನೀನೆಂತ ನೀನು ಆಟ ಆಡಿಸುವುದು?
ನಾ ಆಟ ಆಡಿಸುದು ಯಾರ ಜೊತೆ? ಪೂರಿ ಪೂರಿ ಪೂರಿ, ಕೆಂಪು ಕೆಂಪು ಪೂರಿ.
ಚೂರು ಕಲ್ಲರಿ ಒಂದಿನೇ. ಇವನಿಗೆ ಕಣ್ಣು ಕಾಣುದಿಲ್ಲ, ಕೆಂಪು ಅಂದ್ರೆ ಬಿಳಿ.
ಅದು ಬಿಳಿ ಅಲ್ಲ, ಈಗ ಕೆಂಪು ಆಗ್ತದೆ. ಆಗ ಆಯ್ತಾ? ಆಯ್ತಾ?
ಇಲ್ಲ, ಆಗ್ಲಿಲ್ಲ.
ಆಯ್ತು. ನೀನೆಂತ ಹೇಳು ಶೆಫ್?
ನೀನು ಇದ್ರ
ನೀನು ನನ್ನ ಜೂನಿಯರ್, ಸುಮ್ಮನೆ ಕೆಲಸ ಮಾಡೋದು.
ಮೊದಲು ಡಿಗ್ರಿ ತಗೊಂಡ್ ಬಾರ, ಮತ್ತೆ ಮಾತಾಡು.
ಇದು ಕೆಂಪಲ್ಲ.
ನಾನು ಡಿಗ್ರಿ ಎಲ್ಲ ತಗೊಂಡು ನಾನು ಸರ್ಟಿಫಿಕೇಟ್ ಅವರು.
ಕಾಲಂಟಿ.
ಇದು ಪೂರಿ ಮಾಡುವ ಮುಂಚೆನೆ ಅವರು ತಿಂದಾಯ್ತು. ನಂಗೆ ಅದು ಕ್ರಿಸ್ಪಿ ಆಗಿದೆ ಅಂತ ನೋಡ್ತಿದ್ದೆ, ಬಂದು ಯಾವ ತಿಂದೋದ್ರಂತಿಲ್ಲ.
ಕೌಂದಿರೆ.
ಅಲ್ಲಿ ಆಂಟಿ.
ಓಕೆ, ವಿನ್ಯಾಸಿದ್ದು ಪಾನಿಪುರಿ ರೆಡಿಯಾಗಿದೆ ನೋಡಿ. ಇವತ್ತಮ್ಮ ಜಿಮ್ಮಿಗೆ ಹೋಗಿ ಬಂದಿದ್ದೆ, ಪಾನಿಪುರಿ, ಪೂರಿ ಹಾಗೂ ಮಧ್ಯಾಹ್ನ ಗಮ್ಮತ್ತು ಊಟ. ವಾಹ್, ನೋಡಿ ನಮ್ಮ ಅವಸ್ಥೆ ನೋಡಿ. ಓಕೆ, ಯಾವುದ್ರದ್ದು ಪಾನಿಪುರಿ? ನಾರ್ಮಲಾ ಅಥವಾ ಏನಾದರೂ ಸ್ಪೆಷಲ್ ಹಾಕಿದೆಯಾ?
ನಾರ್ಮಲ್ ಮಾಡಿದ್ದು. ನಂಗೆ ಪೈನಾಪಲ್ ಇದು ಮಾಡ್ಲಿಕ್ಕೆ ಬೇಕಿತ್ತು, ಮತ್ತೆ ಬೇಡ ಅಂತ ಆಯ್ತು.
ನಾನು ಈಗ ಕನಸಲ್ಲಿ ವಿನ್ಯಾಸ ಹೊರಗಡೆ ಕೂತಿದ್ದಾನೆ, ಪೈನಾಪಲ್ ಪರಿಮಳ ಬರ್ತಾ ಉಂಟು.
ಪೈನಾಪಲ್ ಇತ್ತಲ್ಲ.
ಪೈನಾಪಲ್ ಇದ್ದು ಪಾನಿಪುರಿ ತಿಂತಾ ಇದ್ದಾರೆ ಹೊರಗಡೆ ಮೇಲೆ ಕೂತ್ಕೊಂಡು ಕನಸಲ್ಲಿ. ಈಗ ಅಮ್ಮ ಪಜ್ಜು ಯೂಸ್ ಅಂಡ್ ಥ್ರೋ ಪ್ಲೇಟ್ ಇಟ್ಕೊಂಡು ನಿಂತಿದ್ದಾನೆ. ನಾನು ಹೇಳುದು, ಹಾ ತಿನ್ನು ತಿನ್ನು, ಗಟ್ಟಿ ತಿನ್ನು ಆಯ್ತಾ.
ಅಲ್ಲ, ತಿನ್ನುದಾನ ಹೇಳುದವನಿಗೆ.
ಅವನು ಕೂಡ ರೆಡಿಯಾಗಿದ್ದಾನೆ.
ಓ, ರೆಡಿಯಾಗಿ ನಿಂತಿದ್ದಾನ.
ನಮ್ಮ ವಿನ್ಯಾಸ್ ಇಂಟರ್ನ್ಶಿಪ್ಪಲ್ಲಿ 7 ಸ್ಟಾರ್ ಹೋಟೆಲಿಗೆ ಸೆಲೆಕ್ಟ್ ಆಗಿದ್ದಾನೆ. ತುಂಬ ಖುಷಿ ನಮಗೆ ನಮ್ಮ ಮಕ್ಕಳು ಏನಾದರೂ ಸಾಧನೆ ಮಾಡುವಾಗ. ಹಾಗೆ ಅವನ ಲೆಕ್ಕದಲ್ಲಿ ನಮಗೆ ಇವತ್ತು ಟ್ರೀಟ್. ಹಾಗೆ ಇನ್ನೊಂದೇನೆಂದರೆ, ರಾಯ್ ತುಂಬ ದಿನದಿಂದ ಚೊರೆ ಮಾಡ್ತಿದ್ದ, ಮಾಡಿಕೊಡು ಮಾಡಿಕೊಡು ಅಂತ ಹೇಳಿ.
ಪಾನಿಪುರಿ ಭಯ್ಯ.
ಹಾಗೆ ಅವನೆಲ್ಲರಿಗೂ ಕೂಡ ಇವತ್ತು ತುಂಬ ಪಾನಿಪುರಿ ಮಾಡಿಕೊಟ್ಟಿದ್ದಾನೆ, ತುಂಬ ಚೆನ್ನಾಗಿತ್ತು. ಓಕೆ, ಪ್ರೇಯರಾಗಿ ಊಟ ಅದು ಇದು ಎಲ್ಲ ಆಯಿತು. ಇವಾಗ ಆ್ಯಸ್ ಯೂಶ್ವಲ್ ಮಲಗಲಿಕ್ಕೆ ಹೋಗುವುದು. ಹಾಗೆ ಎಲ್ಲಿದ್ದೀರಾ? ಹಲೋ ಮಿಸ್ಟರ್, ಎಂತ ಮಾಡ್ತೀರಾ? ಬೇಗ ಬನ್ನಿ. ಓಕೆ, ಮಲಗಲಿಕ್ಕೆ ಹೋಗೋದಿನ್ನು. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅನ್ನಿಸ್ತೀನಿ. ಇಷ್ಟ ಆಯ್ತಂತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳೆ ಬೆಳಿಗ್ಗೆ ನಮ್ಮದು ಎರಡನೇ ದಿನ ಜಿಮ್ಮಲ್ಲಿ ಫುಲ್ ಎಲ್ಲರಿಗೂ ಇವತ್ತು ಫಸ್ಟ್ ಡೇ ಆದ್ದರಿಂದ ಮೈಕೈ ನೋವಾಗಿತ್ತು. ಹಾಗೆ ನಾಳೆ ಇನ್ನೂ ಕೂಡ ಜಾಸ್ತಿ ಇರುತ್ತೆ. ನೋಡೋಣ ನಾಳಿನ ಪರಿಸ್ಥಿತಿ ಏನಾಗುತ್ತೆ ಅಂತ ಹೇಳಿ. ಹಾಗೂ ಏನಾದರೂ ಬೇರೆ ಡಯಟ್ ಅದು ಇದು ಅಥವಾ ಎಕ್ಸ್ಟ್ರಾ ಏನಾದರೂ ಎಕ್ಸಸೈಸ್ ಎಲ್ಲ ಹೇಳಿದರೆ ಅದನ್ನು ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ ಹೇಳಿ. ಓಕೆ, ಎಲ್ಲರಿಗೂ take care, bye bye, good night.